ಅಕ್ಕ, ಒಂದು ಇದು ಒಂಥರ ಸೂಕ್ಷ್ಮ ವಿಚಾರ ಅಂತಲೂ ಹೇಳ್ಬಹುದು. ಈ ಹೆಣ್ಣು ಮಕ್ಕಳು ಮುಟ್ಟಿನ ಸಮಯದಲ್ಲಿ ಅದು ಮಾಡಬಾರ್ದು, ಇದು ಮಾಡಬಾರ್ದು, ಕೆಲವೊಂದು ಕಡೆ ಮನೆ ಒಳಗೆ ಮಲಗಬಾರ್ದು, ಹೊರಗಡೆ ಮಲಗಬೇಕು, ಸಪರೇಟ್ ಮಲಗಬೇಕು, ಆಮೇಲೆ ಕಿಚನಿಗೆ ಹೋಗೋ ಹಾಗಿಲ್ಲ, ಅದನ್ನು ಮಾಡಬಾರ್ದು, ಆಮೇಲೆ ಅವರು ಮಲಗಿರುವಂಥ ಬೆಡ್ಶೀಟನ್ನು ಅವರೇ ಒಗಿಬೇಕು, ಅದನ್ನು ಬೇರೆ ಇಡೋ ಹಾಗಿಲ್ಲ, ಆ ಥರ ಬಹಳಷ್ಟು ರಿಸ್ಟ್ರಿಕ್ಷನ್ಸ್ಗಳಿರುತ್ತವೆ. ಈವನ್ ಅಂದರೆ ನಾನು ನೋಡಿದ ಪ್ರಕಾರ ನಮಗೀಗ ಇಸ್ಲಾಮಲ್ಲಿ ಇರೋದಾದರೆ ಮುಟ್ಟಿನ ಸಮಯದಲ್ಲಿ ಹೆಣ್ಮಕ್ಳು ನಮಾಜ್ ಮಾಡಬಾರ್ದು, ಕುರ್ಆನ್ ಓದಬಾರ್ದು. ಆದರೆ ಸನಾತನ ಧರ್ಮದಲ್ಲಿ ನಾನು ನೋಡಿದಾಗ ಒಂದು ಸ್ವಲ್ಪ ಜಾಸ್ತಿನೇ ಇದೆ ರೆಸ್ಟ್ರಿಕ್ಷನ್ಸ್. ಪೂಜೆ ಮಾಡಬಾರ್ದು, ದೇವರ ಕೋಣೆಗೆ ಹೋಗಬಾರ್ದು ಅಥವಾ ದೇವಸ್ಥಾನಕ್ಕೆ ಹೋಗಬಾರ್ದು, ಹೀಗೆ ಬಹಳಷ್ಟಿದೆ. ನನ್ನ ಪ್ರಶ್ನೆ, ಇದು ನಿಜವಾಗ್ಲೂ ಅಂದರೆ ಆಧ್ಯಾತ್ಮಕ್ಕೆ ರಿಲೇಟೆಡ್ ಆಗಿದೆಯಾ ಅಥವಾ ಅದಕ್ಕೇನಾದರೂ ಒಂದು ಅಂದರೆ ಅರ್ಥ ಇದೆಯಾ, ಏನಾದರೂ ಒಂದು ರೀಸನ್ ಇದೆಯಾ? ಯಾಕಂತ ಹೇಳಿದ್ರೆ ಇವತ್ತಿನ ಯುವ ಶಕ್ತಿ ಅದನ್ನೊಂಥರ ಇರಿಟೇಷನ್ ಅಂತ ಅನ್ಕೊಳ್ಬಹುದು. ನಾವು ಎಲ್ಲ ಚೇಂಜ್ ಆಗ್ತಾ ಇದೆ, ಟೈಮ್ ಚೇಂಜ್ ಆದಾಗ ನಾವು ಕೂಡ ಅದ್ರ ಜೊತೆ ಮೂವ್ ಆಗಬೇಕು ಅಂತ ಹೇಳ್ತಾರೆ. ಸೊ ಇದೆಲ್ಲ ಹಿಂದಿನ ಕಾಲದಲ್ಲಿದ್ದಂತಹ ಒಂದು ಆಚಾರ ವಿಚಾರ ಆಗಿರ್ಬೋದು, ಈಗಲೂ ಇದು ಬೇಕಾ ಅಂತ ಇರಿಟೇಟ್ ಆಗಬಹುದು, ಅದನ್ನು ಪ್ರಶ್ನೆ ಮಾಡಬಹುದು. ಸೊ ಅದಕ್ಕೆ ನೀವೇನು ಹೇಳ್ತೀರಾ ಅಕ್ಕ, ಅದಕ್ಕೆ ರೀಸನ್ ಇದೆಯಾ ಏನು ಅಂತ?
ಒಳ್ಳೆ ಪ್ರಶ್ನೆ ಇದು.
ಹ್ಮ್ ಹ್ಮ್
ನಾನೇನು ಹೇಳ್ತೀನಿ ಅಂತ ಹೇಳೋಕ್ಕಿಂತ ಪರಂಪರೆಯಲ್ಲಿ ಯಾವ ಅರ್ಥದಲ್ಲಿ ಪಾಲಿಸಿದ್ದಾರೆ ಅಂತ ತಿಳ್ಕೊಳ್ಬೇಕು.
ಹಾಂ ಹಾಂ ಓಕೆ ಓಕೆ ಹ್ಮ್ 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 ಹ್ಮ್
ನಮ್ಮ ನಮ್ಮ ಅಭಿಪ್ರಾಯ ನಮಗಿರ್ಬೋದು, ಅದು ಮುಖ್ಯ ಅಲ್ಲ. ಯಾಕೆ ಒಂದು ಸಾವಿರಾರು ವರ್ಷದಿಂದ ಒಂದು ಆಚಾರ ಉಳ್ಕೊಂಬಂದಿದೆ, ಅದು ಮೌಢ್ಯವೇ ಕಾರಣವಾ ಅಥವಾ ಒಂದು ಲಾಜಿಕ್ ಇದೆಯಾ ಅಂತ ತಿಳ್ಕೊಳ್ಬೇಕು.
ಹ್ಮ್ ಹ್ಮ್ ಹಾಂ
ಲಾಜಿಕ್ಕನ್ನು ನೋಡೋ ಹಾಗಿದ್ರೆ ಈಗ ಪ್ರಕೃತಿಗೆ ವಿರುದ್ಧವಾಗಿ ನಾವು ಯಾರೂ ಹೋಗೋಕ್ಕಾಗಲ್ಲ.
ಹ್ಮ್ ಎಕ್ಸಾಕ್ಟ್ಲಿ
ಹೊಸ ಕಾಲ, ಹಳೆ ಕಾಲ, ಆಧುನಿಕ ಕಾಲ ಅನ್ನೋದೆಲ್ಲ ನಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ನಾವೇ.
ಎಕ್ಸಾಕ್ಟ್ಲಿ
ಸ್ತ್ರೀ ದೇಹ, ಪುರುಷ ದೇಹ, ಈ ದೇಹದ ಪ್ರಕ್ರಿಯೆಗಳು ಅಂದೂ ಅಷ್ಟೇ, ಇವತ್ತು ಅಷ್ಟೇ, ಮುಂದೆನೂ ಅಷ್ಟೇ. ಇನ್ನು 1000 ವರ್ಷ ಕಳೆದ್ರು ದೇಹ ಹೆಂಗಿರಬೇಕೋ ಹಾಗೆ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಒಂದು ನಾರಿಯ ದೇಹದಲ್ಲಿ ಆಗುವ ಸಹಜವಾದ ಪರಿವರ್ತನೆಗಳು, ಸಹಜವಾದ ವಿಕಾಸ, ಹಾರ್ಮೋನಲ್ ಚೇಂಜಸ್ಸು, ಅವಳು ಮೈ ನೆರೆಯೋದು, ಮುಟ್ಟಾಗುವುದು, ಆ ಮುಟ್ಟು ನಿಲ್ಲುವುದು, ಇದೆಲ್ಲ ತುಂಬ ಸಹಜವಾದ, ನಿಸರ್ಗ ಸಹಜವಾದ ಪ್ರಕ್ರಿಯೆಗಳು.
ಹ್ಮ್ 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 ಓಕೆ ಎಸ್
ಇದನ್ನು ನಾವು ಗೌರವಿಸಬೇಕು, ಫಸ್ಟ್ ಪಾಯಿಂಟು. ಅದು ನಾವು ಹಿಂದೂಗಳೋ ಅಲ್ಲವೋ ಅದಲ್ಲ, ನನಗೆ ನಿಸರ್ಗವನ್ನು ಗೌರವಿಸಬೇಕು.
ಎಕ್ಸಾಕ್ಟ್ಲಿ ಹ್ಮ್
ಸನಾತನ ಧರ್ಮದಲ್ಲಿ ನಿಸರ್ಗವನ್ನು ಗೌರವಿಸೋದಂತ ನಾವು ನೋಡ್ತೀವಿ.
ಕರೆಕ್ಟ್.
ನಾವು ಏನೇ ವಿಧಿ ನಿಷೇಧಗಳು ನೋಡಿದ್ರು, ನಾನು ಸ್ಮೃತಿಗಳನ್ನು ಸ್ವತಃ ಓದ್ತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಪುರುಷರಿಗೂ ಉಂಟು, ಬರೀ ಹೆಣ್ಣು ಮಕ್ಕಳಿಗೆ ರೂಲ್ಸ್ ಇಲ್ಲ ಅಲ್ಲಿ, ಪುರುಷರಿಗೆ ಇನ್ನೂ ಜಾಸ್ತಿ ರೂಲ್ಸ್ ಇದೆ ಆ್ಯಕ್ಚುಲಿ.
ಆಹಾ ಓಕೆ ಓಕೆ
ಅದನ್ನು ಮರ್ತು ಬಿಡ್ತೀವಿ, ಬರೀ ಹೆಣ್ಮಕ್ಳ ರೂಲ್ಸನ್ನು ಮಾತ್ರ ತೆಗ್ಬಿಟ್ಟು ಚೆರಿ ಪಿಕ್ಕಿಂಗ್ ಮಾಡಿ ನೋಡಿ ಹೀಗೆ ಅಂತ ಆಗಲ್ಲ.
ಆಹಾ
ಎಲ್ಲರಿಗೂ ಸ್ತ್ರೀ ಧರ್ಮ, ಪುರುಷ ಧರ್ಮ, ಗೃಹಸ್ಥ ಧರ್ಮ, sanyasa, ಎಲ್ಲರಿಗೂ ರೂಲ್ಸು ವಿಧಿ ಇದೆ, ನಿಷೇಧಗಳಿವೆ, ಹಕ್ಕು ಇದೆ, ಕರ್ತವ್ಯಗಳು ಇವೆ, ಡ್ಯೂಟೀಸ್ ಆ್ಯಂಡ್ ರೈಟ್ಸ್.
ಹ್ಮ್ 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 ಹ್ಮ್.
ಹಾಗೆ ಸ್ತ್ರೀಯರಿಗೆ ಇದು ಶೌಚಕ್ಕೆ ಸಂಬಂಧಪಟ್ಟಿದ್ದು, ಹೈಜೀನ್ಗೆ ಸಂಬಂಧಪಟ್ಟಿದ್ದು ಎರಡು ಥರ: ವೈಯಕ್ತಿಕವಾದ ಶುದ್ಧಿ, ಇನ್ನೊಂದು ಸಾಮಾಜಿಕವಾದ ಶುದ್ಧಿ.
ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾವುದನ್ನು personal hygiene and community hygiene ಅಂತ ಹೇಳ್ತೀವಲ್ಲ, ಅದು ಇದು.
ಓಕೆ.
ಇದಕ್ಕೂ ಅಧ್ಯಾತ್ಮಕ್ಕೂ ನೇರ ಸಂಬಂಧ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅಧ್ಯಾತ್ಮ ಅನ್ನೋದು ನಮ್ಮ ಅಂತರಂಗದಲ್ಲಿ ಆಗುವ ಆತ್ಮವಿಕಾಸ, ಆತ್ಮಧ್ಯಾನ.
ಹ್ಮ್ ಹ್ಮ್.
ಮುಟ್ಟಿನ ದಿನಗಳಲ್ಲಿ ಇದ್ದಕ್ಕಿದ್ದಾಗ ದೇವರಿಂದ ನಾವೇನು ದೂರ ಆಗೋದಿಲ್ಲ, ನಮ್ಮ ಅಂತರಂಗದಲ್ಲಿ ಆತ್ಮ ಚೈತನ್ಯ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಎಕ್ಸಾಕ್ಟ್ಲಿ.
ಆದರೆ ಬಾಹ್ಯದ ಆಚಾರಗಳೇನಿದೆ, ದೇಹವನ್ನು ತೊಡಗಿಸ್ಕೊಂಡು ನಾನು ಮಾಡುವ ಪೂಜೆ ಪುನಸ್ಕಾರ ಇತ್ಯಾದಿ, ಆವಾಗ ಆ ಶುದ್ಧಿ ಇರಲ್ಲ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಪುರುಷರಲ್ಲೂ ಅಶೌಚ ಬರೋದುಂಟು.
ಹ್ಮ್ ಹ್ಮ್.
ಈಗ ಅವ್ರು ಯಾವುದೋ ಸ್ತ್ರೀ ಸಂಘ ಮಾಡಿದಾಗ, ಅಥವಾ ಏನೋ ಮದ್ಯಪಾನ ಮಾಡಿದಾಗ, ಸಿಗರೇಟ್ ಕುಡಿದಾಗ, ಅಥವಾ ಏನೋ ಅಭಕ್ಷ್ಯವಾದದನ್ನು ತಿಂದಾಗ, ಅಥವಾ ಸ್ನಾನ ಮಾಡದೇ ಇದ್ದಾಗ, ವೀರ್ಯಸ್ಖಲನವಾದಾಗ, ಏನೇನೋ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವ್ರಿಗೂ ಅಶೌಚ ಉಂಟು.
ಹ್ಮ್. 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 ಓಕೆ.
ಅವರು ಆ ಟೈಮಲ್ಲಿ ಯಾವುದೇ ವಿಧಿಗಳನ್ನು ಮಾಡೋ ಹಾಗಿಲ್ಲ. ಅವರು ಶುಚಿರ್ಭೂತರಾಗಿ ಬಟ್ಟೆ ಬದಲಾಯಿಸಿ ಅಥವಾ ಕೆಲವೊಮ್ಮೆ ಪ್ರಾಯಶ್ಚಿತ್ತಾದಿಗಳನ್ನು ಮಾಡಿ ಆಮೇಲೆ ಅವರು ಸ್ತ್ರೀ ಸಂಘವನ್ನು ಮಾಡಿದ್ರು ಕೂಡ, ಅವರು ತನ್ನ ಸ್ವಪತ್ನಿಯೊಂದಿಗೆ ಸಂಘ ಮಾಡಿದ್ರು ಕೂಡ ಶುಚಿರ್ಭೂತರಾಗದೆ ಅವರು ಯಾವುದೇ ವಿಧಿವಿಧಾನಗಳನ್ನು ಪಾಲಿಸೋ ಹಾಗಿಲ್ಲ.
ಹ್ಮ್ ಹ್ಮ್. ಹ್ಮ್. ಓಹೋ ಹೋ. ಹ್ಮ್ ಹ್ಮ್.
ಇದನ್ನೆಲ್ಲ ನಾವು ಏನೂ ನೋಡದೆ ಬರೀ ಹೆಣ್ಮಕ್ಳಿಗೆ ರೂಲ್ಸ್ ಹಾಕ್ತಾರೆ ಅಂತೆ ಯಾಕೆ ಹೀಗೆ ಹೇಳಿದ್ರು?
ಹ್ಮ್. ಹ್ಮ್ ಹ್ಮ್.
ಈಗ ಪೂಜೆ, ಬಾಹ್ಯವಾಗಿ ಮಾಡುವ ಪೂಜೆನಲ್ಲಿ ಒಂದು ಕಮ್ಯುನಿಟಿ ಸೇರುತ್ತೆ.
ಎಸ್. ಓಕೆ.
ಈಗ ನಾನು ಗೃಹಿಣಿಯಾಗಿ ಮನೆಯಲ್ಲಿ ಅಡುಗೆ ಮಾಡುವಾಗ ನಾನು ಒಬ್ಬಳಿಗಾಗಿ ಮಾಡೋದಿಲ್ಲ, ಇಡೀ ಮನೆಯವ್ರಿಗಾಗಿ ಮಾಡ್ತೀವಿ.
ಎಕ್ಸಾಕ್ಟ್ಲಿ. ಹ್ಮ್.
ನಾನು ಅಶುದ್ಧಳಾಗಿದ್ದರೆ ಹಾಸಿಗೆಯಿಂದ ಹಾಗೆ ಎದ್ದು ಬರ್ತೀನಿ, ಅಥವಾ ಹಲ್ಲು ಉಜ್ಜದೆ ಹಾಗೆ ಬರ್ತೀನಿ, ಅಥವಾ periods ಟೈಮಲ್ಲಿ ಮುಟ್ಟಿನ ದಿನಗಳಲ್ಲಿ ಬರ್ತೀನಿ.
ಹ್ಮ್. ಹ್ಮ್.
ಆಗ ನನ್ನ ದೇಹದಲ್ಲಿ, ಒಂದು ಸ್ತ್ರೀಯ ದೇಹದಲ್ಲಿ ವ್ಯತ್ಯಾಸಗಳಿರುತ್ತೆ ಅಲ್ವಾ?
ಆಹಾ. ಹ್ಮ್.
ಕೆಲವ್ರಿಗೆ ಸ್ರಾವ ಜಾಸ್ತಿ ಇರುತ್ತೆ, ಮೈಯ ದುರ್ವಾಸನೆ ಬರ್ತಾ ಇರುತ್ತೆ, ಕೊಳಕಾಗಿರ್ಬೋದು.
ಹ್ಮ್. ಹ್ಮ್.
ಆಗ ಆ ಸ್ಥಿತಿನಲ್ಲಿ ನನಗೋಕೆ, ಬಟ್ ಎಲ್ಲರಿಗೂ ಕೂಡ ಅದರಿಂದ ಅಸಹ್ಯ ಆಗೋದು ಆಗಬಾರ್ದು.
ಹ್ಮ್. ಎಕ್ಸಾಕ್ಟ್ಲಿ.
ಸೊ ಕಮ್ಯುನಿಟಿ ವಿಷಯ ಬಂದಾಗ ಪೂಜೆನೂ ಹಾಗೆ.
ಹ್ಮ್.
ನಾವು ದೇವ್ರಿಗೆ ಮಾಡುವ ಪೂಜೆಯ ಚರಣಾಮೃತವನ್ನು, ನೈವೇದ್ಯವನ್ನು ಎಲ್ಲರೂ ಸ್ವೀಕರಿಸ್ತಾರೆ.
ಹ್ಮ್.
ಮತ್ತು ಎಲ್ಲರಿಗೂ ಬೇಕಾದಂಥ ಜಾಗ ಅದು.
ಹ್ಮ್.
ಸರ್ವಜನ ಸಾಧಾರಣವಾದಂಥ ದೇವರ ಮನೆ, ಅಡುಗೆ ಮನೆ, ಊಟ, ಯಾವುದು ಎಲ್ಲರ ಒಂದು ಹಿತಚಿಂತನೆಯನ್ನು ಸಮಷ್ಟಿಯಾಗಿ ನೋಡಬೇಕಾಗತ್ತಲ್ಲ ದೇವಸ್ಥಾನ.
ಹ್ಮ್. ಹ್ಮ್.
ಇಂಥ ಜಾಗಗಳಿಗೆ, ಸಾರ್ವಜನಿಕ ಸ್ಥಳಗಳು, gurukula ಗಳು ಅಥವಾ ವಿದ್ಯಾಕ್ಷೇತ್ರಗಳು ಎಲ್ಲಿ ಎಲ್ಲರೂ ಸೇರ್ತಾರೋ ಅವರಿಗೆ ಅಸಹ್ಯವಾಗೋದಾಗಲಿ, ಅವ್ರಿಗೆ ಕಷ್ಟ ಅನಿಸೋದಾಗಲಿ ನಾವು ಮಾಡಬಾರ್ದು.
ಹ್ಮ್. ಓಕೆ. ಹ್ಮ್.
ನನ್ನ ಇಷ್ಟ ಅಂತ ಹೇಳೋ ಹಾಗಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್.
ನನ್ನ ಕೋಣೆಯಲ್ಲಿ ನನ್ನ ಏನು ಮಾಡ್ತೀನಿ ನನ್ನ ಇದು ಬಿಟ್ಟದ್ದು, ನಮ್ಮ ಮನೇಲಿ ನನ್ನ ಪ್ರೈವಸಿನಲ್ಲಿ, ಅದು ಮನೇಲೂ ಮನೆ ಮಂದಿಗೆ ತೊಂದರೆ ಆಗದೆ ಇರೋ ಹಾಗೆ ನನ್ನ ಪರ್ಸ್ನಲ್ ಗ್ಯಾಪಲ್ಲಿ ಏನು ಮಾಡಿದ್ರೂ ಪರವಾಗಿಲ್ಲ, ಆದರೆ ಆಚೆ.
ಹ್ಮ್ ಹ್ಮ್.
ಸೊ ನಮ್ಮಲ್ಲಿ ಯಾಕೆ ರೆಸ್ಟ್ರಿಕ್ಷನ್ಸ್ ಬಂತು, ನಿಷೇಧಗಳು ಅಂದರೆ, ಜಾಯಿಂಟ್ ಫ್ಯಾಮ್ಲಿ ಇರ್ತಾಯಿತ್ತು.
ಹ್ಮ್.
ಅದು ಅರ್ಥ ಮಾಡ್ಕೋಬೇಕು ಮೊದಲು ನಾವು.
ಆ ಹಾ ಹಾ ಹಾ.
ಒಂದು ಜಾಯಿಂಟ್ ಫ್ಯಾಮ್ಲಿ ಅಂದರೆ ಮಿನಿಮಮ್ 7, 8, 10 ಮಕ್ಕಳು ಇರ್ತಾಯಿದ್ವು.
ಇರ್ತಾರೆ, ಹೌದು.
ಸೊ ಅಂದರೆ ಅಷ್ಟು ಜನರಿಗೂ ಮದುವೆಗಳಾದರೆ ಇಂಟು 2 ಹೆಣ್ಮಕ್ಳು, ಅಷ್ಟು ಜನ ಗಂಡು ಮಕ್ಕಳೇ ಆಗಿಬಿಟ್ರೆ ಅಷ್ಟು ಸೊಸೆಯರು ಬರ್ತಾರೆ, ಅವ್ರಿಗೆ ಮತ್ತೆ ಒಂದು 7-8 ಮಕ್ಕಳು.
ಇನ್ನು ಹೌದು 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 ಹೌದು.
ಸೊ ಒಂದು ಮನೆ ಅಂದರೆ ಆರಾಮ್ಸೆ ಒಂದು 30 ಜನ 40 ಜನ.
ಮಕ್ಕಳು.
ನನಗೆ ನೆನಪಿದೆ ನಮ್ಮ ಅಜ್ಜಿ ಮನೆಯಲ್ಲಿ ನಾನು ಒಂದು ಸ್ವಲ್ಪ ದೊಡ್ಡೋಳಾಗೋವರೆಗೂ ನನ್ನ ಆ್ಯಕ್ಚುಲ್ ಅಣ್ಣ, ಮೊದಲ ಅಣ್ಣ, ಇಮಿಡಿಯೇಟ್ ಅಣ್ಣ ಯಾರು ಅಂತಲೇ ಗೊತ್ತಿರಲಿಲ್ಲ.
ಆಹಾ ಹಾ.
ಯಾಕೆಂದರೆ ಎಲ್ಲರೂ ಅಣ್ಣಂದರೆ ಎಲ್ಲ ಅಕ್ಕಂದರೆ ಮನೆ ತುಂಬ ಜನ ಓಡಾಡುವಾಗ ನಮಗೆ ಅಷ್ಟು ಜನ ಇರ್ತಾರೆ.
ಓಹೋ ಹೋ. ಅಷ್ಟು ಜನ. ಹಾಂ ಹಾಂ ಹಾಂ. ಹ್ಮ್
ಜೊತೆಗೆ ಅತಿಥಿ ಸತ್ಕಾರ ತುಂಬ ಇತ್ತು.
ಹ್ಮ್ ಹ್ಮ್
ಊರಿಂದ ಬರೋರು, ಅವಾಗ ಲಾಡ್ಜು ಗೀಡ್ಜು ಕಲ್ಪನೆ ಇರಲಿಲ್ಲ. ಯಾರು ಬಂದರು ಊರಿಂದ ಹಳ್ಳಿಯಿಂದ ಬರೋರಿಗೆ ಆಶ್ರಯ ಕೊಡೋದು, ಊಟ ಕೊಡೋದು ನಡೀತಾ ಇತ್ತು.
ಹ್ಮ್
ಮನೇಲಿ ಮನೆ ತುಂಬ ಆಕಳಿರ್ತಾ ಇತ್ತು, ಅತಿಥಿ ಅಭ್ಯಾಗತರಿರ್ತಾಯಿದ್ರು.
ಹ್ಮ್
ಇಷ್ಟು ಸಾರ್ವಜನಿಕವಾಗಿ ಅಂದರೆ ಒಂದೊಂದು ಮನೆ ಅಂದರೆ ಒಂದು ಚಿಕ್ಕ ಕಮ್ಯುನಿಟಿ ಇದ್ದಂಗೆ.
ಹ್ಮ್ ಹ್ಮ್ ಹ್ಮ್.
ಇಷ್ಟು ಸಾರ್ವಜನಿಕವಾಗಿ ಎಷ್ಟು ಕೆಲಸ ಇರುತ್ತೆ.
ಎಕ್ಸಾಕ್ಟ್ಲಿ.
ಇಷ್ಟು ಜನಕ್ಕೆ ಮುಟ್ಟಾದ ಹೆಂಗಸು ಅಡುಗೆ ಮಾಡಿದಾಗ ಅವು ಮೈ ವಾಸನೆ ಬರೋದು ಅಥವಾ ಅವಳು. ಮತ್ತು ಇನ್ನೊಂದು ನೋಡಿ, ಇದರಲ್ಲಿ ಇನ್ನೊಂದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ನ ನಾವು ಹೆಣ್ಮಕ್ಳು ಮರಿಬಾರ್ದು.
ಹ್ಮ್ ಹ್ಮ್.
ತುಂಬ ಜನಕ್ಕೆ ಮುಟ್ಟಿನ ದಿನಗಳಲ್ಲಿ ಭಾಳ ನೋವಿರುತ್ತೆ.
ಎಕ್ಸಾಕ್ಟ್ಲಿ. ಹೌದು.
ಅದು ಕೂಡ ನಿಸರ್ಗ ಸಹಜವೇ. ಕೆಲವ್ರಿಗೆ ನೋವು ಜಾಸ್ತಿ, ಕೆಲವ್ರಿಗೆ ನೋವು ಕಡಿಮೆ, ಕೆಲವ್ರಿಗೆ ಒಮ್ಮೊಮ್ಮೆ ಬರುತ್ತೆ, ಒಮ್ಮೊಮ್ಮೆ ಬರೋದಿಲ್ಲ, ಸ್ರಾವ ಜಾಸ್ತಿ, ಸ್ರಾವ ಕಡಿಮೆ.
ಹ್ಮ್. ಇರಲ್ಲ. ಹೌದು. ಹ್ಮ್
ಕೆಲವು ಸಲ ತುಂಬ ಮೈಯೆಲ್ಲ ಬಹಳ ಬಿಗದಂಗೆ ಅಂತ ಆಗುತ್ತೆ. ಈ PMS ಅಂತ ಹೇಳ್ತಾರಲ್ಲ, ಈ ಮೆನ್ಸ್ಟ್ರಲ್ ಟೈಮಲ್ಲಿ ಒಂಥರ ಮೂಡ್ ಚೇಂಜಸ್ ಆಗೋದು, ಸಾಕಾಗೋದು, ಬೇಜಾರಾಗೋದು, ಕೋಪ ಬರೋದು.
ಹ್ಮ್ ಹ್ಮ್ ಹ್ಮ್. ಮೂಡ್ ಸ್ವಿಂಗ್ಸ್. ಹೌದು ಹೌದು ಹೌದು. ಹ್ಮ್.
ಅಂದರೆ ದೇಹಕ್ಕೆ ಆಗ ರೆಸ್ಟ್ ಬೇಕು.
ಎಕ್ಸಾಕ್ಟ್ಲಿ.
10 ಜನ 20 ಜನಕ್ಕೆ ಪ್ರತಿದಿನ ಅಡುಗೆ ಮಾಡುವಂಥ ಹೆಂಗಸು ಆ ದಿನಗಳಲ್ಲಿ ಅವಳಿಗೆ ರೆಸ್ಟ್ ಬೇಕಾ ಬೇಡವಾ?
ಹ್ಮ್. ಬೇಕೇ ಬೇಕು. ಎಕ್ಸಾಕ್ಟ್ಲಿ.
ಮತ್ತು ಇನ್ನೊಂದು ನೋಡಿ, ಇವತ್ತು ಸ್ಯಾನಿಟರಿ ನ್ಯಾಪ್ಕಿನ್ಸ್ ಅದು ಇದು ಎಲ್ಲ ಬಂದಿದೆ, ಒಂಥರ ಹೈಜೀನ್ ಮೇಂಟೈನ್ ಮಾಡೋದು ಸುಲಭ ಆಗಿದೆ.
ಹ್ಮ್. ಅವತ್ತಿನ ಟೈಮಲ್ಲಿ.
ಇದೆಲ್ಲ ಇಲ್ಲದ ದಿನಗಳಲ್ಲಿ ಬರೀ ಬಟ್ಟೆ ಗಿಟ್ಟೆ ಬಳಸ್ತಾ ಇದ್ರು.
ಹ್ಮ್.
ಸಾರ್ವಜನಿಕವಾಗಿ ಅವಳಿಗೆ ಎಷ್ಟು ಎಂಬ್ಯಾರಸ್ಮೆಂಟ್ ಆಗೋ ಚಾನ್ಸಸ್ ಇದೆ.
ಎಕ್ಸಾಕ್ಟ್ಲಿ.
ಅವಳ ಪ್ರೈವಸಿಗೆ, ಅವಳ ಖಾಸಗಿತನಕ್ಕೆ, ಅವಳ ಮಾನ ಮರ್ಯಾದೆಗಳಿಗೆ ಆ ಧಕ್ಕೆ ಬಂದಾಗ ಎಷ್ಟು ಕಷ್ಟ ಆಗತ್ತೆ.
ಕರೆಕ್ಟ್.
ಏನೋ ರಾಜ ಮಹಾರಾಜಂದ್ರಪ್ಪ ಅಮೃತ ಮಹಲು ದೊಡ್ಡದಾಗಿ ಅಲ್ಲಿ ಅಮೃತ ಶಿಲೆ ಹಾಕಿದ್ರು ಅಂಥವ್ರಿಗೆ ಮ್ಯಾನೇಜ್ ಆಗುತ್ತೆ, ಆಳು ಕಾಳು. ಆದರೆ ಸಾಮಾನ್ಯ ನಮ್ಮಂಥ ಸಾಮಾನ್ಯರು ಸಗಣಿನೆಲ್ಲ, ಮಣ್ಣಿನೆಲ್ಲ, ಕಲ್ಲಿನೆಲ್ಲ ಈ ಥರದ ಆರ್ಡಿನರಿ ಮನೆಗಳಲ್ಲಿ ಓಡಾಡುವಾಗ ಪಾಪ ಇವ್ರಿಗೆ ಇದಾದರೆ, ಹೆಚ್ಚು ಕಡಿಮೆ ಆದರೆ ಅಷ್ಟು ಜನರ ಮುಂದೆ ಎಷ್ಟು ಎಷ್ಟು ಕಷ್ಟ ಆಗತ್ತೆ, ಎಂಬ್ಯಾರಸ್ಮೆಂಟ್ ಆಗತ್ತೆ.
ಹೌದು. ಹ್ಮ್. ಸೀರಿಯಸ್ಲಿ. ಕಷ್ಟ ಕಷ್ಟ. ಹೌದು.
ಗಂಡಸರಿರ್ತಾರೆ, ಅತಿಥಿಗಳಿರ್ತಾರೆ, ಎಲ್ರಿಗೂ ಗೊತ್ತು. ಆದರೆ ಅದಕ್ಕೋಸ್ಕರ ಏನು ಮಾಡೋರು, ಅದ್ರ ಬಗ್ಗೆ ಮುಜುಗರ ಇರಲಿಲ್ಲ. ಈಗ ಏನೋ ಮುಜುಗರ, ನಾನು ಮುಟ್ಟಾಗಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ಏನೋ ಮುಜುಗರ ಪಡ್ತಾರೆ. ನಮ್ಮ ಪೂರ್ವಜರು ಹಂಗಿರಲಿಲ್ಲ. ಮುಟ್ಟಾದ ತಕ್ಷಣ ಅವ್ರ ಪಾಡಿಗೆ ಒಂದು ಕಡೆ ಹೋಗಿ ಕೂತ್ಕೊಂಡ್ಬಿಡೋರು. ಅವ್ರು ಕುಳಿತಲ್ಲೇ ಊಟ ತಿಂಡಿ ಎಲ್ಲ ಕೊಡೋರು.
ಹಾಂ ಹಾಂ
ನೀನೊಂದು ಮಾತು ಹೇಳ್ದೆಮ್ಮ, ಮನೆ ಆಚೆ ಮಲಗಬೇಕು ಅಂತ.
ಹಾಂ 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 ಹಾಂ.
ಖಂಡಿತ ಇಲ್ಲ, ಅದು ಸುಳ್ಳು. ಅದು ಅದು ಹಿಂಗೆ ಬಂತು ಆ ಮಾತು ಗೊತ್ತಿಲ್ಲ.
ಓಕೆ. ಹ್ಮ್.
ಹಿಂದೆ ಒಂದು ಮನೆ ಅಂದರೆ ಅಂಗಳ ಇರ್ತಿತ್ತು, ಹಿತ್ತಲ ಮನೆ ಅಂತ ಇರ್ತಿತ್ತು, ಕೊಟ್ಟಿಗೆ ಇರ್ತಿತ್ತು, ಮನೆಯ ಮಧ್ಯದ ಅಂಗಳ ಇರ್ತಿತ್ತು, ಸಂಡಿಗೆ ಅದೆಲ್ಲ ಬೇಯಿಸೋಕ್ಕೆ ತುಳಸಿ ಇಟ್ಟು ತೊಟ್ಟಿ ಮನೆ ಅಂತ ಹೇಳ್ತಾರಲ್ಲ ಹಾಗಿರ್ತಿತ್ತು.
ಓಕೆ. ಹ್ಮ್ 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 ಹ್ಮ್
ಮನೆಯ ಮುಂದೆ ಒಂದಿಷ್ಟು ಅಂಗಳ ಇರ್ತಿತ್ತು, ಹಿತ್ತಲ ಚಿಕ್ಕ ಕಿಚನ್ ಗಾರ್ಡನ್ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಎಂಥ ಬಡವ್ರ ಮನೆಯಲ್ಲೂ ಕೂಡ ಈ ಓಪನ್ ಸ್ಪೇಸ್, ಲಂಗ್ ಸ್ಪೇಸ್ ಇರ್ತಾಯಿತ್ತು. ಇವತ್ತಿನ ಅಪಾರ್ಟ್ಮೆಂಟ್ಗಳ ಥರ ಅಲ್ಲ.
ಓಕೆ.
ಹಾಗಾಗಿ ಪ್ರೈವಸಿಗೆ ತುಂಬ ಅನುಕೂಲ ಇರ್ತಿತ್ತು.
ಹ್ಮ್
ಸೊ ಯಾರಿಗೆ ಈ ಥರದ ಸಮಸ್ಯೆ ಇದೆಯೋ ಅವ್ರು ಸ್ವಲ್ಪ ಹಿತ್ತಲಿಗೆ ಹತ್ತಿರ, ಬಾವಿ ಕಟ್ಟೆಗೆ ಹತ್ತಿರ, ನೀರು ತೊಟ್ಟಿಗೆ ಹತ್ತಿರವಾಗಿ, ಯಾಕೆಂದರೆ ಅವ್ರು ಪದೇ ಪದೇ ಕ್ಲೀನ್ ಮಾಡ್ಕೊಳ್ಳೋಕ್ಕೆಲ್ಲ ಇರುತ್ತೆ.
ಹ್ಮ್ ಹ್ಮ್.
ಹಾಗೆ ಅವ್ರಿಗೆ ಅಲ್ಲಿಗೆ ಅನುಕೂಲವಾಗಲಿ ಅಂತ ಅದಕ್ಕಾಗಿ ನಂಗೆ ನೆನಪಿದೆ, ನಮ್ಮ ದೊಡ್ಡಮ್ಮನ ಮನೇಲಿ, ನಮ್ಮ ಹಳ್ಳಿಗಳಲ್ಲೆಲ್ಲ ಅದಕ್ಕಾಗಿ ಕಲ್ಲಿನಲ್ಲಿ ಅಥವಾ ಮರದಲ್ಲಿ ಹೀಗೆ ಒಂಥರ ಹೀಗಿರುವಂತಹ ಈ ಪಲ್ಲಂಗದ ಆಕಾರದ ಒಂದು ಕಲ್ಲಿನ ಇದು ಕಟ್ಟೆಗಳನ್ನು ಕಟ್ಟಿಸಿರೋರು.
ಹಾಂ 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 ಹಾಂ.
ಅಂದರೆ ಆವಾಗ ಪಾಪ ಅವರು ಈ ಬಿಸಿಲ ದೇಶದಲ್ಲಿ ಹಾಸಿಗೆನೇ ಬೇಕು ಅಂತ ಇಲ್ಲ.
ಎಕ್ಸಾಕ್ಟ್.
ನಾವೆಲ್ಲ ಕೂಡ, ನಾನು ಕೂಡ ಹಾಸಿಗೆ ಬಳಸಿದೆ ನೆನಪೇ ಇಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಮದುವೆ ಆಗೋ ತನಕ ಹಾಸಿಗೆಯಲ್ಲಿ ಮಲಗಿ ಅಭ್ಯಾಸವೇ ಇರಲಿಲ್ಲ.
ಹ್ಮ್.
ಒಂದು ಚಾಪೆ, ಅದ್ರ ಮೇಲೆ ಒಂದು ಬೆಡ್ಶೀಟ್ ಹಾಕ್ಕೊಂಡು ಇವತ್ತಿಗೂ ಆರಾಮಾಗಿ ಮಲ್ಕೊಳ್ತೀನಿ, ಇನ್ನು ಚೆನ್ನಾಗಿ ನಿದ್ರೆ ಬರುತ್ತೆ.
ಹೌದು.
ನಾವು ಹೆಂಗೆ ಕಂಡೀಷನ್ ಮಾಡಿಕೊಂಡ್ರೆ ಹಾಗೆ. ಹಾಗಾಗಿ ಅವ್ರಿಗೆ ಹಾಸಿಗೆನೇ ಬೇಕು, ಬೆಡ್ಶೀಟೇ ಬೇಕು, ರಗ್ ಅದೇ ಚಳಿಗಾಲ ಬಂದಾಗ ಬೇಕಾಗತ್ತೆ.
ಹ್ಮ್
ಹಾಗಾಗಿ ಅವ್ರಿಗೆ ಬೇರ್ ಮಿನಿಮಮ್ ನೆಸೆಸಿಟೀಸ್ಗೆ ಅಭ್ಯಾಸ ಆಗಿತ್ತು ಎಲ್ಲರಿಗೂ. ಅಲ್ಲೇ ಅಲ್ಲೇ ಮಲ್ಕೊಳ್ಳೋರು.
ಹ್ಮ್.
ಮತ್ತು ಒಂದು ತುಂಬಿದ ಮನೆಯಲ್ಲಿ ನಾಲ್ಕಾರು ಜನ, ನಮ್ಮಮ್ಮ ಹೇಳ್ತಾರೆ, ನಾವು ತುಂಬ ಆರಾಮಾಗಿ ಖುಷಿಯಾಗಿದ್ದ ಕಾಲ ಮುಟ್ಟಿನ ದಿನಗಳು ಅಂತ.
ಆಹಾ.
ಏಕೆಂದರೆ ಮನೆ ತುಂಬ ಅವ್ರಗತಿ ನಾದಿನಿ ಎಲ್ಲ ನಾಲ್ಕೈದು ಜನ, ಇಬ್ಬರು ಮೂರು ಜನ ಒಟ್ಟಿಗೆ ಮುಟ್ಟಾದರೆ ಅವ್ರ ಪಾಡಿಗೆ ಒಂದು ಕಡೆ ಕೂತ್ಕೊಳ್ಳೋರು.
ಹಾಂ.
ಕುಳಿತಲ್ಲೇ ಊಟ ಬರುತ್ತೆ ಮೂರೊತ್ತು, ಕುಳಿತಲ್ಲೇ ನೀರು ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಆಹಾ ಹಾ ಹಾ ಹಾ.
ಎಲ್ಲರೂ ಮುಟ್ಕೋಬಾರ್ದು, ಕೆಲಸ ಮಾಡಬಾರ್ದು ಬಿಟ್ಟರೆ ಹಾಯಾಗಿ ನಿದ್ರೆ ಮಾಡೋದು, ಹಾಯಾಗಿ ಹರಟೆ ಹೊಡಿಯೋದು, ಏನೋ ಒಂದು ಸಣ್ಣ ಪುಟ್ಟ ಅಲ್ಲೇ ಪಳ್ಳಂಗಳಿ ಆಟ ಆಡೋದು, ಏನೋ ಒಂದು ಮಾಡ್ಕೊಂಡು ಅಲ್ಗುಳಿ ಮನೆ.
ಅಂದ್ರೆ ಯಾವಾಗ್ಲೂ ಕೆಲಸ ಮಾಡ್ತಾ ಇದ್ದವ್ರಿಗೆ ಆ ಒಂದು ರೆಸ್ಟಿಂಗ್ ಪೀರಿಯಡ್ ಅಂತ ಅದು.
ಹಾಂ, ರೆಸ್ಟಿಂಗ್ ಪೀರಿಯಡು, ರೆಸ್ಟು ಸಿಕ್ಕತ್ತೆ, ಪ್ರೈವೇಸಿನೂ ಸಿಕ್ಕತ್ತೆ.
ಹ್ಮ್. ಹಾ.
ಅದ್ರಲ್ಲಿ ಸಂಕೋಚ ಏನಿಲ್ಲ.
ಹ್ಮ್. ಎಕ್ಸಾಕ್ಟ್ಲಿ. ಹ್ಮ್
ಮುಟ್ಟಾದಂಥ ಸ್ತ್ರೀಯಲ್ಲಿ ಕೂತ್ಕೊಳ್ಳೋದು ಸಂಕೋಚ, ಅದೇನು ಪಾಪನ? ಯಾಕೆ ಸಂಕೋಚ?
ಹ್ಮ್ ಹ್ಮ್ ಹ್ಮ್
ನಂಗೆ ಅರ್ಥ ಆಗಲ್ಲ. ಈ ಆಧುನಿಕ ಮೂಢನಂಬಿಕೆ ಅಂತ ನಾನು ಇದನ್ನು ಕರಿತೀನಿ.
ಹ್ಮ್ ಹ್ಮ್.
ಏನೋ ಕೆಲವಾರು ವಿಚಾರಗಳ ಬಗ್ಗೆ ತುಂಬ ಓವರ್ ಆಡ್ತೀವಿ ನಾವು. ಏನೋ ಪ್ರೈವಸಿ, ಮೈ ತೋರಿಸ್ಕೊಂಡು ತಿರುಗಾಡ್ತಾರೆ, ಯಾವುದನ್ನು ತೋರಿಸ್ಬಾರ್ದು, ಮೈ ಮುಚ್ಕೊಂಡು ಗಂಭೀರವಾಗಿರ್ಬೇಕಾದ ವಿಚಾರದಲ್ಲೇ ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ.
ಹೌದು.
ಹೆಂಗೆ ಹೆಂಗೋ ವೇಷ ಹಾಕ್ಕೊಂಡು ಕೂದಲು ಕೆದರ್ಕೊಂಡು ಅಲ್ಲಿ ಇಲ್ಲಿ ಹರ್ಕೊಂಡು ಅಲ್ಲೇ ಕಾಂಪ್ರಮೈಸ್ ಆಗಿಬಿಟ್ಟಿದ್ದಾರೆ.
ಹ್ಮ್
ಇನ್ನು ಸಹಜವಾಗಿ, ನಿಸರ್ಗ ಸಹಜವಾಗಿ ಮುಟ್ಟಾದ ದಿನಗಳಲ್ಲಿ ಹೌದು ಈ ಥರ ಪ್ರಾಬ್ಲಮ್ ಇದೆ, ಆಗೋದಿಲ್ಲ, ಪ್ರಾಬ್ಲಮ್ ಅಲ್ಲ ಸಾರಿ, ಈ ಥರದ ಸ್ಥಿತಿ ಇದೆ ಅಂತ ಹೇಳೋದು ಯಾಕೆ ಸಂಕೋಚ?
ಹ್ಮ್
ಹಿಂದೆ they were very practical ಅನಿಸುತ್ತೆ. ಆ ಟೈಮಲ್ಲಿ ಹೆಂಗಸಿಗೆ ಖಾಸಗಿತನ ಬೇಕು, ಪ್ರೈವಸಿ ಬೇಕು, ಆಮೇಲೆ ಇದು ರೆಸ್ಟ್ ಬೇಕು.
ಹ್ಮ್ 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 ಹ್ಮ್
ರೆಸ್ಟು ಸಿಗ್ತಿತ್ತು.
ಹ್ಮ್.
ಯಾತಕ್ಕೆ ಪೂಜೆ, ಅಡುಗೆ ಮಾಡೋದು ತುಂಬ ಕಷ್ಟ.
ಕರೆಕ್ಟ್.
ಕುಟ್ಟಿ ಬೀಸಿ ಬಗ್ಗಿ ಗೋಮೆ ಹಚ್ಚೋದು, ಅಡುಗೆ ಮಾಡೋದು. ಆ ದಿನಗಳಲ್ಲಿ ಅವಳಿಗೆ ಪ್ರೈವಸಿಗೂ ಕಷ್ಟ, ಜೊತೆಗೆ ಹೊಟ್ಟೆ ನೋವು, ಕಾಲು ನೋವು, ಅದೆಲ್ಲ ತಲೆ ಸುತ್ತೋದು ಉಂಟು ಕೆಲವರಿಗೆ.
ಫಿಸಿಕಲಿಯೂ ಸ್ಟ್ರೈನ್ ಇರುತ್ತೆ. ಹೌದು. ಎಕ್ಸಾಕ್ಟ್ಲಿ. ಹೌದು.
ನಾವೆಲ್ಲ ಹೆಣ್ಮಕ್ಳಿಗೆ ಅರ್ಥವಾಗುತ್ತೆ ಇದು.
ಕರೆಕ್ಟ್.
ಇವತ್ತಿಗೂ ಬಸ್ಗಳಲ್ಲೆಲ್ಲ ಓಡಾಡುವಾಗ ಎಷ್ಟು ಕಷ್ಟ ಆಗುತ್ತೆ ಪಾಪ ಅವ್ರಿಗೆ. ಆ ಸ್ಥಿತಿನಲ್ಲೂ ಯಾರೂ ಸೀಟ್ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹೇಳ್ಕೊಂಡ್ರೆ ನಿಮ್ಮೊಬ್ರಿಗೇನೋ ಕಷ್ಟನಾ, ಹೆಂಗಸ್ರೇ ಹೆಂಗಸ್ರಿಗೆ ಸೀಟ್ ಕೊಡಲ್ಲ.
ಕರೆಕ್ಟ್. ಎಕ್ಸಾಕ್ಟ್ಲಿ. ಹೌದು.
ಪ್ರೆಗ್ನೆಂಟ್ ಆಗಿದ್ದಾಗ ಅಥವಾ ಮುಟ್ಟಾದಾಗ ಯಾರಿಗೆ ಹೇಳ್ಕೊಡೋದು ಇದನ್ನೆಲ್ಲ?
ಹ್ಮ್. ಫಸ್ಟ್ ಆಫ್ ಆಲ್ ಹೇಳ್ಕೊಳ್ಳಲ್ಲ, ಅದು ಪ್ರಾಬ್ಲಮ್.
ಕಷ್ಟ ಇದೆ. ಅದಕ್ಕೆ ಅವ್ರಿಗೆ ಆ ಥರದ ಸಮಸ್ಯೆ ಯಾಕೆ?
ಹ್ಮ್
ಆ ರಾಣಿ ಥರ ಆರಾಮ್ ಹಾಯಾಗಿ ಕುಳಿತಿರು ನೀನು, ರಾಣಿಯ ಹಾಗೆ ಎಲ್ಲ ಕೆಲಸ ಮಾಡಿ ಮುಗಿಸುವೆ, ನೀನೇ ಆಗ ಮೆಚ್ಚಿಕೊಳ್ಳುವೆ, ತರರಂ ತರರಂ ತರರಂ. ಇಷ್ಟೇ ಗಂಡಸರು ಮಾಡೋರು ಅಡುಗೆ.
ಹ್ಮ್ ಹ್ಮ್.
ಹಿಂದೆ ಎಲ್ಲಿ ದರ್ಶಿನಿಯಲ್ಲಿತ್ತು, ಹಿಂದೆ ದರ್ಶಿನಿ ಎಲ್ಲಿರ್ತಿತ್ತು
ಹ್ಮ್ ಹ್ಮ್ ಹ್ಮ್
ಅಮ್ಮ? ಈಗ ಮನೆಯ ಗೃಹಿಣಿಗೆ ಕೈಲಾಗಲಿಲ್ಲ ಅಂದರೆ ನ್ಯೂಕ್ಲಿಯರ್ ಫ್ಯಾಮ್ಲಿ ಅಲ್ವಾ, ಎಲ್ಲ ಅಪ್ಪ ಅಮ್ಮಂದ್ರ ಓಲ್ಡ್ ಏಜ್ ಹೋಮ್ ಹಾಕ್ಬಿಟ್ಟು ಬಿಟ್ಟುಬಿಟ್ಟು ನಾವು ಏನೋ ತುಂಬ ಗ್ರೇಟ್ ಪ್ರೋಗ್ರೆಸಿವ್ ಅಂದ್ಕೊಂಡು ತಲೆ ಕೆಡಿಸ್ಕೊಂಡು ಯು ಯು ಅಂತ ಜಗಳ ಮಾಡ್ಕೊಂಡು ಇಬ್ಬಿಬ್ಬರೇ ಇರ್ತಾರಲ್ಲ, ಅವಳಿಗೆ ಸುಸ್ತಾದರೆ ಯಾರು ಮಾಡಿ ಹಾಕ್ತಾರೆ?
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ.
ದರ್ಶಿನಿಯೇ ಗತಿ. ಅಲ್ಲಿ ಸೋಡಾ ಹಾಕಿ ಮತ್ತೊಂದು ಹಾಕಿ ಅಶುದ್ಧವಾದ ಆಹಾರ ತಿನ್ನೋದೇ ಗತಿ. ಹಿಂದೆ ಹಾಗಲ್ಲ, ಹೆಂಗಸ್ರು ಕೈಲಾಗಲಿಲ್ಲ, 4-5 ಜನ ಹೆಂಗಸ್ರು ಇರ್ತಿತ್ತು, ಒಬ್ಬರಲ್ಲ ಒಬ್ಬರು, ಇಬ್ಬರು ಮುಟ್ಟಾಗಿ ಕೂತ್ರೆ ಇಬ್ಬರು ಗಂಡಸರು ಸಹಾಯ ಮಾಡೋರು.
ಇರ್ತಿದ್ರು. ಹ್ಮ್
ಎಲ್ಲ ಗಂಡಸ್ರಿಗೂ ನಾನು ಪ್ರಮಾಣಿಸಿ ಹೇಳ್ತಾ ಇದ್ದೀನಿ, ನಾನು ಕಂಡಂತೆ ಇವತ್ತಿನ ಗಂಡು ಮಕ್ಕಳಿಗೆ ಅಡುಗೆ ಬರುತ್ತೋ ಇಲ್ವೋ, ಹೆಣ್ಮಕ್ಳಿಗೆ ಬರುತ್ತೋ ಇಲ್ವೋ, ಹಿಂದೆ ಕಂಪಲ್ಸರಿ ಮಿನಿಮಮ್ ಅನ್ನ ಮಾಡೋದು, ಸಾರು ಮಾಡೋದು, ಪಲ್ಯ ಮಾಡೋದು, ಬೇಸಿಕ್ ಏನಿದೆ ತಿನ್ನಲೇಬೇಕಾದಂಥ ಪದಾರ್ಥಗಳು, ಒಂದು ರೊಟ್ಟಿ ಮಾಡೋದು, ಇಷ್ಟು ಎಲ್ಲರಿಗೂ ಬರ್ತಾಯಿತ್ತು.
ಹ್ಮ್ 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 ಹ್ಮ್
ನೈವೇದ್ಯಕ್ಕೆ ದೊಡ್ಡ ಪ್ರಮಾಣದಲ್ಲಿ 20 ಜನ, 30 ಜನ, 40 ಜನಕ್ಕೆ ಅನ್ನ ತಪ್ಪಲೆ ಇಳಿಸ್ಬೇಕು, ಬೇಯಿಸ್ಬೇಕು. ಅದಕ್ಕೆ ಹೆಂಗಸ್ರಲ್ಲ ಗಂಡಸರೇ ಮಾಡ್ತಾ ಇದ್ದಿದ್ದು. ಇವತ್ತಿಗೂ ನೋಡಿ ಅಡುಗೆ ಭಟ್ರೆಲ್ಲ ಗಂಡಸರೇ ಜಾಸ್ತಿ, 90%, 99% ಗಂಡಸರೇ ಜಾಸ್ತಿ ಅಲ್ವಾ?
ಗಂಡಸ್ರೆ, ಹೌದು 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 ಹೌದು.
ಆ ಹೋಟೆಲ್ ಬಿಸ್ನೆಸ್ಸೆಲ್ಲ ಅವರೇ ಇರೋದು.
ಎಕ್ಸಾಕ್ಟ್ಲಿ.
ಇದು ಪರಂಪರೆ, ಇದು ಕಣ್ಣಾರೆ ಕಂಡು ಕೂಡ ನಾವು ಯಾಕೆ ಬರೀ ಹೆಂಗಸರೇ ಅಡುಗೆ ಮಾಡ್ತಿದ್ರು ಅಂತ ಅನ್ಕೋಬೇಕು? ಪುರುಷರು ಸಮಸಮವಾಗಿ ಭಾಗವಹಿಸ್ತಾ ಇದ್ರು. ಅವ್ರು ಮುಟ್ಟಾದರೆ ಇವ್ರು ಅಡುಗೆ ಮಾಡೋರು, ಮನೆ ನಡ್ಕೊಂಡು ಹೋಗ್ತಾ ಇತ್ತು. ದರ್ಶಿನಿಯ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.